ಸಹಕಾರ ಕ್ಷೇತ್ರದಿಂದ ಹೆಬ್ಬಾಳ್ಕರ್ ಕುಟುಂಬ ದೂರ ಆಗಿದೆ. ಸಹಕಾರ ಕ್ಷೇತ್ರದಲ್ಲಿ ಜಾರಕಿಹೊಳಿ ಬ್ರದರ್ಸ್ ಮೇಲುಗೈಯನ್ನ ಸಾಧಿಸಿದ್ದಾರೆ. ಈ ಮೂಲಕ ಹೆಬ್ಬಾಳ್ಕರ್ಗೆ ಶಾಕ್ ಆಗಿದೆ. ಹೆಬ್ಬಾಳ್ಕರ್ಗೆ ಶಾಕ್ ನೀಡಿದ ಜಾರಕಿಹೊಳಿ ಸಹೋದರರು. ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಕಣದಿಂದ ಹಿಂದಕ್ಕೆ ಸರಿದಿದ್ದಾರೆ. ಜಾರಕಿಹೊಳಿ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದ ಚನ್ನರಾಜ್ ಹಟ್ಟಿಹೊಳಿ ಸಹಕಾರ ಕ್ಷೇತ್ರದ ಮೇಲೆ ಮೃಣಾಳ್ಗೂ ಕೂಡ ಕಣ್ಣಿತ್ತು, ಈಗ ಮೃಣಾಳ್ಗೂ ನಿರಾಸೆಯಾಗಿದೆ. ಸಹಕಾರ ಕ್ಷೇತ್ರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಕುಟುಂಬ ಈಗ ದೂರ ಆಗಿದೆ. ಜಾರಕಿಹೊಳಿ ಬ್ರದರ್ಸ್ ಸಹಕಾರ ಕ್ಷೇತ್ರದಲ್ಲಿ ಮೇಲುಗೈಯನ್ನ ಸಾಧಿಸಿದ್ದಾರೆ. ಇದು ಹೆಬ್ಬಾಳ್ಕರ್ಗೆ ಶಾಕ್ ಕೊಟ್ಟಿದೆ. ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಕಣದಲ್ಲಿದ್ರು, ಈಗ ಕಣದಿಂದ ಹಿಂದಕ್ಕೆ ಸರಿದಿದ್ದಾರೆ. ಜಾರಕಿಹೊಳಿ ನಿರ್ಧಾರಕ್ಕೆ ಬದ್ಧ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಚನ್ನರಾಜ್ ಹಟ್ಟಿಹೊಳಿ. ಸೊ ಇದು ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಶಾಕ್ ಅನ್ನ ನೀಡಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಸಿದ್ಧತೆಯಲ್ಲಿದ್ದಂತಹ ಹೆಬ್ಬಾಳ್ಕರ್ ಕುಟುಂಬ, ಖಾನಾಪುರದಿಂದ ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್, ಬೆಳಗಾವಿಯಿಂದ ಮೃಣಾಳ್ ಕಣಕ್ಕೆ ಸಿದ್ಧತೆಯನ್ನ ನಡೆಸಿದ್ರು. ಬೆಳಗಾವಿಯಿಂದ ಸತೀಶ್ ಪುತ್ರ ರಾಹುಲ್ ಕಣಕ್ಕಿಳಿದಿದ್ರು. ಹೆಬ್ಬಾಳ್ಕರ್ ಕುಟುಂಬ ಸಹಕಾರ ಕ್ಷೇತ್ರದಿಂದ ಹಿಂದಕ್ಕೆ ಸರಿದಂತಹ ಹಿನ್ನೆಲೆಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಯಶಸ್ಸು ಸಿಕ್ಕಿದೆ, ಮೇಲ್ಗೈ ಸಾಧಿಸಿದ್ದಾರೆ, ಸಕ್ಸಸ್ ಕಂಡಿದ್ದಾರೆ. ಈ ಮೂಲಕ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಹಿನ್ನಡೆಯಾಗಿದೆ. ಜಾರಕಿಹೊಳಿ ಬ್ರದರ್ಸ್ ಏನ್ ನಿರ್ಧಾರಕ್ಕೆ ಬರ್ತಾರೋ ಆ ನಿರ್ಧಾರಕ್ಕೆ ಬದ್ಧ ಅಂತ ಚನ್ನರಾಜ್ ಹಟ್ಟಿಹೊಳಿ ಹೇಳಿರುವಂತಹ ಹಿನ್ನೆಲೆಯಲ್ಲಿ ಹೆಬ್ಬಾಳ್ಕರ್ಗೆ ಹಿನ್ನಡೆ ಆಗಿರುವಂಥದ್ದು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಿದು ಸಹಕಾರ ಕ್ಷೇತ್ರದಲ್ಲಿ ಇದ್ದಕ್ಕಿದ್ದಂತೆ ಯೂಟರ್ನ್ ಹೊಡೆದು ಬಿಟ್ರು ಚನ್ನರಾಜ್ ಹಟ್ಟಿಹೊಳಿ, ಏನಾಯ್ತು?
ಹೌದು ವೀಣಾ, ನೀವು ಗಮನಿಸಿರ್ಬೋದು, ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳಿಗೂ ಹಾಗೂ ಸಹಕಾರ ಕ್ಷೇತ್ರಕ್ಕೂ ಅವಿನಾಭಾವ ಸಂಬಂಧ ಇರುವಂತದ್ದು, ನಂಟಿರುವಂತದ್ದು. ಬಹುತೇಕ ರಾಜಕೀಯ ಕುಟುಂಬಗಳು ರಾಜಕಾರಣಕ್ಕೆ ಬರುವ ಮುನ್ನ ಸಹಕಾರ ಕ್ಷೇತ್ರದಲ್ಲಿ ಇದ್ದಂತವ್ರು. ಅದರಲ್ಲೂ ಪ್ರಮುಖವಾಗಿ ಲಕ್ಷ್ಮಣ್ ಸವದಿ ಅವರಾಗಿರ್ಬೋದು, ಗೋರೆ ಕುಟುಂಬ ಆಗಿರ್ಬೋದು, ಕತ್ತಿ ಕುಟುಂಬ, ಮಾಮನೆ ಕುಟುಂಬ ಆಗಿರ್ಬೋದು, ಜೊಲ್ಲೆ ಕುಟುಂಬ, ಜಾರಕಿಹೊಳಿ ಕುಟುಂಬ, ಎಲ್ಲಾ ಕುಟುಂಬ ಸದಸ್ಯರು ಕೂಡ ರಾಜಕಾರಣಕ್ಕೆ ಬರುವ ಮುಂಚೆ ಸಹಕಾರ ಕ್ಷೇತ್ರದಲ್ಲಿದ್ದವರು, ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು. ಹೀಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕಾರಣಿಗಳ ಮಹತ್ವ ಎಷ್ಟಿದೆಯೋ ಅಷ್ಟೇ ಸಹಕಾರ ಕ್ಷೇತ್ರ ಕೂಡ ಅಷ್ಟೇ ಪ್ರಭಾವಿಯಾಗಿರುವಂತದ್ದು. ಈ ಕಾರಣಕ್ಕೆ ಈಗ ಇಡೀ ಸಹಕಾರ ಈಗ ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಪ್ರಭಾವ ಹೊಂದಿರತಕ್ಕಂಥ ಜಾರಕಿಹೊಳಿ ಬ್ರದರ್ಸ್ ಈಗ ಸಹಕಾರ ಕ್ಷೇತ್ರದಲ್ಲೂ ಕೂಡ ಇಡೀ ಜಿಲ್ಲೆಯ ಸಹಕಾರ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸೋಕೆ ಕೂಡ ಮುಂದಾಗಿರುವಂತದ್ದು. ಅದಕ್ಕೆ ಪೂರಕವಾಗಿ ಇನ್ನೇನು ಇದೇ ತಿಂಗಳು 28ರಂದು ನಡೀತಕ್ಕಂತಹ ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಆಗಿರ್ಬೋದು, ಅಥವಾ ಅದ್ರ ಜೊತೆಗೇನೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕೂಡ ಆ ಎರಡು ಕ್ಷೇತ್ರ ಎರಡು ಸಂಸ್ಥೆಗಳಲ್ಲಿ ಹಿಡಿತ ಸಾಧಿಸಬೇಕಂತೇಳಿ ಈಗಾಗಲೇ ಜಾರಕಿಹೊಳಿ ಸಹೋದರರು ಕೂಡ ಸಾಕಷ್ಟು ಜಿಲ್ಲೆಯಲ್ಲಿ ಪ್ರವಾಸವನ್ನ ಮಾಡ್ತಿದ್ದಾರೆ. ತಮ್ಮ ಅಭ್ಯರ್ಥಿಗಳನ್ನ ಹೆಸರನ್ನ ಘೋಷಣೆ ಮಾಡುವ ಜೊತೆಗೆ ಅವರ ಪರವಾಗಿ ಪ್ರಚಾರವನ್ನು ಕೂಡ ಮಾಡ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಸಿದ್ದರಾಮಯ್ಯ ಸಂಪುಟದಲ್ಲಿ ಸತೀಶ್ ಜಾರಕಿಹೊಳಿ ಜೊತೆಗೆ ಪ್ರಭಾವಿ ಸಚಿವರಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇರುವಂತದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈವರೆಗೂ ಕೂಡ ಸಹಕಾರ ಕ್ಷೇತ್ರಕ್ಕೆ ಕಾಲಿಟ್ಟಿಲ್ಲ. ಆದ್ರೆ ಈ ಚುನಾವಣೆ ಮೂಲಕ ಸಹಕಾರ ಕ್ಷೇತ್ರಕ್ಕೆ ಕಾಲಿಡಬೇಕು ಅನ್ನೋ ಕಾರಣಕ್ಕೆ ಅವರು ತಮ್ಮ ಸಹೋದರ ಹಾಗೂ ಪುತ್ರನ ಇಬ್ಬರನ್ನು ಕೂಡ ರೆಡಿ ಮಾಡಿದ್ರು. ಒಂದ್ ಕಡೆ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಖಾನಾಪುರದಿಂದ ಸ್ಪರ್ಧೆಗೆ ಎಲ್ಲಾ ರೀತಿಯ ತಯಾರಿ ಮಾಡ್ಕೊತಿದ್ರೆ, ಇನ್ನೊಂದ್ ಕಡೆ ಗ್ರಾಮೀಣ ಕ್ಷೇತ್ರದಿಂದ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಏನು ಸ್ಪರ್ಧೆ ಮಾಡ್ಬೇಕು ಅಂತ ತಯಾರಿಯನ್ನ ಮಾಡ್ಕೊತಿದ್ರು. ಅದಕ್ಕೆ ಪೂರಕವಾಗಿ ಅವರು PKPS ನಿರ್ದೇಶಕರು ಕೂಡ ಆಗಿದ್ರು. ಆದ್ರೆ ಸತೀಶ್ ಜಾರಕಿಹೊಳಿ ಹಾಗೂ ಹೆಬ್ಬಾಳ್ಕರ್ ಇಬ್ರು ಕೂಡ ಏನು ಮಾತುಕತೆ ಮೂಲಕ ಈ ಬಾರಿ ನೀವು ಸಹಕಾರ ಕ್ಷೇತ್ರ ಚುನಾವಣೆಗೆ ಎಂಟ್ರಿ ಕೊಡಬೇಡಿ ಅಂತ ಹೇಳಿ ಏನು ಡಿಸಿಷನ್ ತಗೊಂಡಾರ, ನಿರ್ಧಾರವನ್ನ ಮಾಡಿದ್ರೆ. ಈ ಕಾರಣಕ್ಕೆ ಸಹಕಾರ ಕ್ಷೇತ್ರದಿಂದ ಹೆಬ್ಬಾಳ್ಕರ್ ಅವರನ್ನ ದೂರ ಇಡುವ ನಿಟ್ಟಿನಲ್ಲಿ ಜಾರಕಿಹೊಳಿ ಸಹೋದರರು ಕೂಡ ಸಕ್ಸಸ್ ಆಗಿರುವಂತದ್ದು. ಈ ಬಾರಿ ಖಾನಾಪುರದಿಂದ ಕೂಡ ಕಣದಿಂದ ಹಿಂದೆ ಸರಿದಿರುವಂತದ್ದು. ಮತ್ತೊಂದೆಡೆ ಹೆಬ್ಬಾಳ್ಕರ್ ಕ್ಷೇತ್ರದಿಂದಲೇ ಈಗ ಸತೀಶ್ ಜಾರಕಿಹೊಳಿ ಪುತ್ರ ಕಣಕ್ಕೆ ಇಳಿತಿರುವಂತದ್ದು ಹಿನ್ನೆಲೆಯಲ್ಲಿ ಮೃಣಾಲ್ ಕೂಡ ನಿರಾಸೆ ಆಗಿರುವಂತದ್ದು. ಯಾಕಂದ್ರೆ ಹಿಂಡಲಗಾ PKPS ನಿರ್ದೇಶಕರಾಗಿದ್ರು.
Yes,
ಹಿನ್ನೆಲೆಯಲ್ಲಿ ಅವರು ಕೂಡ ಈಗ ನಿರ್ದೇಶಕ ಚುನಾವಣೆಗೆ ಸ್ಪರ್ಧೆಗೆ ಮುಂದಾಗಿದ್ರು. ಈಗ ಸತೀಶ್ ಜಾರಕಿಹೊಳಿ ಹಾಗೂ ಜಾರಕಿಹೊಳಿ ಸಹೋದರರು ಹೆಬ್ಬಾಳ್ಕರ್ ಅವರನ್ನ ಸಹಕಾರ ಕ್ಷೇತ್ರ ದೂರ ಇಡುವಲ್ಲಿ ಈಗ ಸಕ್ಸಸ್ ಆಗಿದ್ದಾರೆ ಅನ್ನುವಂತ ಚರ್ಚೆಗಳು ಕೂಡ ಈಗ ಜಿಲ್ಲಾ ರಾಜಕಾರಣದಲ್ಲಿ ನಡೀತಿರುವಂತದ್ದು. ವೀಣಾ.
thank you Anil.
ಸುಮ್ಮನೆ ಪ್ರಯತ್ನ ಮಾಡದೆ ಕೂತ್ಕೊಳ್ಬಾರ್ದು. ಇದು ರಾಜಕಾರಣ. ಇದು ರಾಜಕಾರಣದಲ್ಲಿ ಒಮ್ಮೆ ಸಕ್ಸಸ್ ಆಗ್ತೀವಿ, ಒಮ್ಮೆ ಫೇಲ್ ಆಗ್ತೀವಿ. ಪ್ರಯತ್ನ ಮಾಡದೆ ಕೂತ್ಕೊಂಡ್ವಿ, ಐಡಿಯಲ್ ಆಗಿದ್ವಿ, ಅದು ಬರುತ್ತೆ. ಬಟ್ ನಾವು ಪ್ರಯತ್ನ ಮಾಡಿದ್ವಿ. ರಾಜಕಾರಣದಲ್ಲಿ ಎನಿ ಇನ್ವೆಸ್ಟ್ಮೆಂಟ್, ಅದು ಶ್ರಮ ಆಗಿರಬಹುದು, ಅದು ದಿನ ಆಗಿರಬಹುದು, ಅಥವಾ ಅದು ಇನ್ಯಾವುದೇ ರೂಪದಲ್ಲಿರಬಹುದು, any investment is a good investment. ಅದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು. ಇವತ್ತು ನಾವು ನಮ್ಮ ಶ್ರಮವನ್ನು ಇನ್ವೆಸ್ಟ್ ಮಾಡಿ, ಬೇರೆ ರೂಪದಲ್ಲಿ ಇನ್ವೆಸ್ಟ್ ಮಾಡಿ, ನಾಳೆ ಬೆಳಗ್ಗೆನೆ ನಮಗೆ ಫಲ ಬೇಕು ಅಂತ ಬಯಸಿದ್ರೆ ಮೂರ್ಖತನದ ಪರಮಾವಧಿ ಪಾಲಿಟಿಕ್ಸ್ನಲ್ಲಿ. ಸೊ ಶ್ರಮ ಆಗಿರ್ಬೋದು, ಹೆಸರಾಗಿರ್ಬೋದು, ನಮ್ಮ ಪ್ರಯತ್ನ ಆಗಿರ್ಬೋದು, ನನಗೆ ತೃಪ್ತಿ ಇದೆ. ನಾನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.